ನಮಸ್ತೆ ರೈತ ಬಾಂಧವರೇ, ನಿಮ್ಮ ತರಕಾರಿ ತೋಟದಲ್ಲಿ ಗಟ್ಟಿಯಾದ ಮಣ್ಣು, ಕಡಿಮೆ ನೀರು ಇಂಗುವ ಸಾಮರ್ಥ್ಯ, pH ಅಸಮತೋಲನ ಮತ್ತು ಕಡಿಮೆ ಇಳುವರಿಯಂತಹ ಸಮಸ್ಯೆಗಳನ್ನು ಎದುರಿಸುತ್ತಿದ್ದೀರಾ? ಇದಕ್ಕೆ ಪರಿಹಾರವು ನಿಮ್ಮ ಮಣ್ಣಿನೊಳಗೆ ಇದೆ. ದಿನೇ ದಿನೇ ಮಣ್ಣು ತನ್ನ ಪೌಷ್ಟಿಕತೆ ಮತ್ತು ಜೈವಿಕ ಶಕ್ತಿಯನ್ನು ಕಳೆದುಕೊಳ್ಳುತ್ತಿದೆ. ಗಟ್ಟಿಯಾದ ಮಣ್ಣು ನೀರಿನ ಇಂಗಿಸಿಕೊಳ್ಳುವ ಸಾಮರ್ಥ್ಯವನ್ನು ಕಡಿಮೆ ಮಾಡುತ್ತಿದೆ. pH ಅಸಮತೋಲನ ಗಿಡಗಳ ಬೆಳವಣಿಗೆಗೆ ತೊಂದರೆ ಉಂಟು ಮಾಡುತ್ತಿದೆ ಮತ್ತು ಸೂಕ್ಷ್ಮಾಣುಜೀವಿಗಳ ಕೊರತೆಯಿಂದ ಇಳುವರಿ ಕಡಿಮೆಯಾಗುತ್ತಿದೆ. ಈ ಸಮಸ್ಯೆಗಳು ನಿಮ್ಮ ಬೆಳೆಯನ್ನು ಮಾತ್ರವಲ್ಲ, ನಿಮ್ಮ ಆದಾಯವನ್ನೂ ಪ್ರಭಾವಿಸುತ್ತಿವೆ. ಆದರೆ ಚಿಂತೆ ಬೇಡ. ಡಾಕ್ಟರ್ ಸಾಯಲ್ ಜೈವಿಕ ಒಳಸುರಿಗಳಿಂದ ನಿಮ್ಮ ಮಣ್ಣನ್ನು ಪುನರುಜ್ಜೀವನಗೊಳಿಸಿ ಮತ್ತು ನಿಮ್ಮ ಕೃಷಿಯನ್ನು ಲಾಭದಾಯಕವಾಗಿಸಿಕೊಳ್ಳಿ. ಹಾಗಾದರೆ ಡಾಕ್ಟರ್ ಸಾಯಲ್ ಜೈವಿಕ ಒಳಸುರಿಗಳ ಲಾಭಗಳನ್ನು ತಿಳಿಯೋಣ. ಮಣ್ಣಿನ ಗಟ್ಟಿತನವನ್ನು ನಿವಾರಣೆ ಮಾಡಿ ಗಾಳಿಯ ಹರಿವನ್ನು ಸುಧಾರಿಸುತ್ತದೆ. ನೀರಿನ ಸಂಗ್ರಹಣಾ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ. ಮಣ್ಣಿನ pH ಅನ್ನು ಸಮತೋಲನಗೊಳಿಸಿ ಗಿಡಗಳಿಗೆ ಪೋಷಕಾಂಶಗಳನ್ನು ಒದಗಿಸುತ್ತದೆ. ಉಪಕಾರಿ ಸೂಕ್ಷ್ಮಾಣುಜೀವಿಗಳು ಮತ್ತು ಎರೆಹುಳುಗಳ ಸಂಖ್ಯೆಯನ್ನು ಹೆಚ್ಚಿಸುತ್ತದೆ. ಬೆಳವಣಿಗೆಯನ್ನು ಪ್ರೋತ್ಸಾಹಿಸಿ ಪೋಷಕಾಂಶಗಳು ಹೀರಿಕೊಳ್ಳುವಿಕೆಯನ್ನು ಸುಧಾರಿಸುತ್ತದೆ. ಕೀಟ ರೋಗಗಳನ್ನು ಸ್ವಾಭಾವಿಕವಾಗಿ ನಿಯಂತ್ರಿಸುತ್ತದೆ. ಈ ಎಲ್ಲ ಲಾಭಗಳನ್ನು ಪಡೆಯಲು ನಿಮ್ಮ ಮಣ್ಣನ್ನು ಪುನರುಜ್ಜೀವನಗೊಳಿಸಿ ಮತ್ತು ಕೃಷಿಯಲ್ಲಿ ಬದಲಾವಣೆ ತರಲು ಸಿದ್ಧರಿದ್ದೀರಾ? ಹಿಂದೆ ಡಾಕ್ಟರ್ ಸಾಯಲ್ ಜೈವಿಕ ಒಳಸುರಿಗಳನ್ನು ಬಳಸಿ ಸುಸ್ಥಿರ ಮತ್ತು ಲಾಭದಾಯಕ ಭವಿಷ್ಯಕ್ಕೆ ಹೆಜ್ಜೆ ಹಾಕಿ.